ಯವ್ವ, ಯವ್ವ. ಏನ್ರಿ ನಿಂದ? ಅಲ್ವೇ ಯವ್ವ, ದೆವ್ವ ಹಾಡೋದುಂಟು, ಮ್ಯೂಸಿಕ್ ಎಲ್ಲಿಂದ ಬಂತು? ಮ್ಯೂಸಿಕ್ ಯಾರು ಹಾಕಕತ್ತಾರ ಹಂಗಿದ್ರ? ಹಾಳಾದಳು, ಇವಾಗ ಎಲ್ಲ ಬಂತ ನಿನಗ? ಏ, ಅವು ದೆವ್ವಲೇ ಅವು. ಅವು ಮ್ಯೂಸಿಕ್ ಅವ ಹಾಕೊಂತಾವು, ಹೆಜ್ಜಿನ ಅವ ಹಾಕ್ತಾವು, ಡ್ಯಾನ್ಸ್ ಅವ ಮಾಡ್ತಾವು, ಹಾಡು ಅವ ಹಾಡ್ತಾವು. ಸುಮ್ಕುಂದ್ರ ನೀನು ನವನ. ನನ್ನನ್ನು ಸೇರಲು ಬಾಬಾ. ಏ ರತ್ನಿ, ರತ್ನಿ, ಹಾಡ್ ಬಂದ್ ಮಾಡ್ರಿ, ಇಲ್ಲಿ ಬರಿಲ್ಲಿ. ಇಲ್ಲಿ ನೋಡಲ್ಲಿ, ಒಂದ್ರ ಮ್ಯಾಗ ಒಂದ್ ಹೆಂಗ್ ಹೆಣ ಬಿದ್ದಂಗ್ ಬಿದ್ದಾವ ಇವ. ಏ ಭಾಗ್ಯ, ಮೆಲ್ಲಕ್ ಮಾತಾಡ, ಹಿಂದಗಡ್ಸಿ ಎಕ್ರಿದ್ಗಿದ್ದಾರೆ. ಅತ್ತಿ, ಅತ್ತಿ, ಚಾ ಮಾಡ್ಕೊಡ್ತೀನಿ, ಎದ್ದೇಳ.
ಅಕ್ಕ, ಇಲ್ಲ, ಇವು ಹೋದ್ವು ಅನ್ಸುತ್ತೆ. ಮುಟ್ ನೋಡ್ಬಾ, ಬದುಕ್ಯಾವ ಏನ್ ಹೋಗ್ಯಾವ? ಇಲ್ಲ ನೋಡು, ಓಸು ಹೆಂಗ್ ಹೆಣ ಬಿದ್ದಂಗ್ ಬಿದ್ದು, ಒಂದಕ್ಕೂ ಪ್ರಜ್ಞೆನೇ ಇಲ್ಲ. ಹಂಗಿದ್ರೆ ಹೋಗಣ ಬರ್ರಿ, ನಡ್ ನಡ್ರಿ ಹೋಗೋಣ. ಆ ಏ ಭಾಗ್ಯ, ಬಾರ. ಅಯ್ಯೋ, ಒದಕತ್ತಿಲ್ಲ, ಮತ್ತೆ ಎಷ್ಟಾಗಿದ್ದಾನ ಬಾ. ರತ್ನಿ, ಯಾಕ ಏನ ಗೊತ್ತಿಲ್ಲ, ಇತ್ತು ನೋಡಿದ್ರ ಒದಿಬೇಕನ್ಸಕತ್ತೈತಿ. ಯವ್ವ, ಇರ್ಲಿ ಬಾರ, ಮತ್ತೆ ಎದ್ಗಿದಾರ. ಬಾ ಹೋಗೋಣ. ಲಕ್ಷ್ಮಕ್ಕ, ಅಲ್ಲ, ಇವ್ರ ಒಳಗ ಹೋಗಿ ಎಷ್ಟೊತ್ತಾತಲ್ಲ, ಏನು ಸುದ್ದಿನ ಬರುವಲ್ತವ? ಅಲ್ಲ, ಇನ್ನೂ ಬರುವಲ್ರಲ್ಲ ಇವ್ರು. ಅಲ್ಲ, ಏನಾರ ಅವ್ರ ಕೈಯಾಗ ಏನಾರ ಸಿಕ್ಕೊಂಡಾರ ಏನ? ಏನ ಯವ್ವ, ನಾವ್ ಅವ್ರ ಒಳಗ ಹೋಗಿ ನೋಡೋಣ. ಇವ್ರು ನೋಡಿದ್ರೆ ಬ್ಯಾಡ ಬರ್ಬೇಡ್ರಿ ಅಂತ ಇಲ್ಲೇ ನಿಂದ್ರಿಸಿ ಹೋಗ್ಯಾರ. ಏ, ಇಷ್ಟ ತನಕ ನಿಂತೀವಿ, ಇನ್ನೂ ಸ್ವಲ್ಪ ತಡಿ. ಅಲ್ಲಿ ಒಳಗ ಅವ್ರು ಏನೇನ್ ನಡ್ಸ್ಯಾರ, ಹೆಂಗೈತೆ ಯಾರಿಗ್ ಗೊತ್ತು. ಹಂಗೆಲ್ಲ ಅದು ಮಾಡ್ಬಾರ್ದು, ಸುಮ್ನಿರು ಒಟ್ಟು ನೋಡೋಣ. ಅರೆ ಲಕ್ಷ್ಮಂದು ಅಕ್ಕ, ನಿಮ್ದಕ್ಕೆ ಬಹು ಬಂದ್ರು ನೋಡಿ ನೋಡಿ ನೋಡಿ. ಹಾ, ಬಂದ್ರೆ ಬಂದ್ರೆ. ತಡಿ ತಡಿ ಲಕ್ಷ್ಮಕ್ಕ, ಇಲ್ಲೇ ಬರ್ಲಿ ತಡಿ. ಮೀನಾ, ಏನಾತವ? ನಾವ್ ಅನ್ಕೊಂಡಂಗ ಆತನೇ ಎಲ್ಲ? ಹ್ಞೂನ್ರಿ, ನಾವ್ ಏನೇನ್ ಹೆಂಗ್ ಹೆಂಗ್ ಅನ್ಕೊಂಡಿದ್ವಿ ಹಂಗಾಗೈತಿ ಎಲ್ಲ. ಭಾಗ್ಯ ಅಂತ ಭಾಳ ಚಲೋ ಮಾಡಿಲ್ ಬಿಡ್ರಿ. ಹೌದಾ? ಪಾಪ ಆ ಹುಡುಗಿ ಏನ ಅರ್ಥ ಆಗ್ಲಾರ್ದ ಎಲ್ಲ ಮಾಡೈತಿ. ಹಂಗ ತಿಳುತ್ತೆ ಅಂದ್ರ ಬೇರೆನೇ ಇರ್ತಿತ್ತು. ಅಲ್ಲ, ಈಗ ಅವ್ರವ್ರಿಗೆ ಎಲ್ಲದಾರ ಅವರು ಹಂಚ್ಕೊಂಡಾರನ? ಅಯ್ಯೋ ದೇವ್ರೆ, ಹಂಚ್ಕೊಂಡು ಒಂದೊಂದು ಬೋಳತ್ತಿ ಬಿದ್ದ ಬಿಟ್ಟವು, ಮೈ ಮೇಲೆ ಪ್ರಜ್ಞೆನೇ ಇಲ್ಲ. ರತ್ನಿ, ಯಾಕ್ಲೆ ಯಾಕೆ ನಗಕತ್ತಿಯಲ್ಲ? ಅತ್ತಿಯರೇ, ಈಕಿ ಭಾಗ್ಯ ಅದಾಳಲ್ರಿ, ನಾವೆಲ್ಲರೂ ಹಿಂಗ್ ಬಂದು ಅವು ಬೋಳ್ ಹತ್ತಿ ಒಂದ್ರ ಮ್ಯಾಗ ಒಂದು ಒಂದ್ರ ಮ್ಯಾಗ ಒಂದು ದಬ್ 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 ಹೊತ್ಕೊಂಡ್ ಬಿದ್ದುರೆ. ಆಯ್ತು ಬಿಡು, ಹೆಂಗ ಬೋಳ್ ಹತ್ತಿ ಬಿದ್ದು ಇನ್ನು ಪ್ರಜ್ಞೆ ಇಲ್ದಂಗ ಅದಾವು, ತಗೊಂಡು ಏನ್ ಬೆಂಕಿ ಹಚ್ಬೇಕಂತೇಳಿ ಬರಾಕತ್ತೀವ್ರೆ. ನಾವು ಮುಂದಕ್ಕೆ ಬಂದೀವ್ರಿ. ಈಗ ನಮ್ಮ ಏನ್ ಬಂದಾಳ, ಮತ್ತೇನ್ ತಿಳಿತಾರ, ವಾಪಸ್ ಹೋಗ್ಯಾಳ್ರಿ. ವಾಪಸ್ ಹೋಗಿ ಅವ ಅದನಲ್ಲ ಈಕಿ ಮೈದ್ನ ಅತ್ತ ಯಾರತ್ತ ರಾಜ, ಆತ ಹೋಗಿ ಚಾರ್ಜ್ ಚಾರ್ಜ್ ಒದ್ಯಾಕತ್ಬಿಟ್ರಿ ಹೊಡ್ಕೊಂಡು. ನನಗರ ಎಲ್ಲಿ ಒದೆ ಹೊರ್ತಕ್ಕ ಎದ್ ಬಿಡ್ತಾನೆ ಅಂತಂದು ಬಾರ ಬಾರ ಅಂತ ಕರಿತೀನಿ. ಇಲ್ಲ, ನನಗೆ ಯಾಕೆ ಇತ್ತು ನೋಡತ್ಲೆ ಒದೆಂಗ ಆಕತೈತಿ ಅಂತ ಹೋಗ್ತಾಳ್ರಿ. ನೋಡ್ದೆನ ಲಕ್ಷ್ಮಕ್ಕ, ಆಕಿಗೆ ನೆನಪು ಹಾರಿದ್ರು ಆ ಒಂದು ಎಲ್ಲೋ ಒಂದ್ ಕಡೆ ಆ ನೆನಪು ಐತೆ ಆಕಿಗೆ. ಅದು ಆತ ಆಕಿ ಕಾಟ ಕೊಟ್ಟದ್ದು ಸಿಟ್ಟು, ರೋಷ, ದ್ವೇಷ ಮನಸ್ನಾಗ ಐತಿ. ಅದು ಈಗೂನು ಆಕಿಗೆ ಒಂದ್ ಸ್ವಲ್ಪ ಸ್ವಲ್ಪ ಜಾಗ್ರತೆ ಇದೆ ಅಂತಾರಲ್ಲ, ಹಂಗ ನೆನಪಂತೂ ಅಥವಾ ಆಕಿಗೆ ಆ ದ್ವೇಷ ಹುಟ್ಟಿತು, ಆಕಿ ಮನಸ್ನಾಗ ಅದ್ ಏನೋ ಒಟ್ಟ ಆಗೈತಿ. ನೋಡ್ದೇನ, ಆ ಸಿಟ್ಟು ತೀರ್ಸ್ಕೊಳಕ್ ವಾಪಸ್ ಒದ್ ಬಂದಳ. ಹೌದ್ರಿ, ನನಗೂ ಯಾಕೋ ಹಂಗ ಅನ್ಸಕತೈತಿ. ಹಿಂಗ ನಾವ್ ಒಂಚೂರ ಇದು ಮಾಡ್ಕೊಂತ ಹೋದ್ರೆ ಇವ್ರ ಮುಖಗಳು ನೋಡಿ ಅಥವಾ ನನ್ನ ಗಂಡನ ಮುಖ ನೋಡಿದ್ರೆ ನೆನಪು ಬಂದ್ರು ಬರ್ಬೋದು. ಬರ್ಲಿ, ಊರ್ಲಿಂದ ಬಂದ್ಮೇಲೆ ಇದ್ರಂಗ ಇನ್ನೊಂದ್ಸಲ ನನ್ ಗಂಡ ಬಂದಾಗ ಮಾಡೋಣಂತ. ಆಮೇಲೆ ಇವ್ರಿಗೆ ದಿನ ಹಿಂಗ ಟಾರ್ಚರ್ ಕೊಡೋದು, ಇತ್ತ ಸಾಯಕ್ಕೂ ಆಗ್ಬಾರ್ದು, ಇತ್ತ ಬದುಕಕ್ಕೂ ಆಗ್ಬಾರ್ದು, ಮಾಡಿದ ತಪ್ಪಿಗೆ ಅನ್ಭವಿಸ್ಬೇಕು. ಹಂಗ ನಾ ಎಲ್ಲ ಹೇಳ್ತೀನಿ, ಹಂಗಂಗ ಮಾಡೋಣ ಸುಮ್ಮನೆ ರೀ. ಆತವರ, ಒಟ್ಟ ನೀ ಹೇಳ್ದಂಗ ಮಾಡ್ತೀವಿ. ಭಾಗ್ಯಾಗ ಒಂದ್ ನೆನಪು ಬಂದು ಒಟ್ ಚಲೋ ಆದ್ರೆ ಸಾಕು. ನೀ ಬೇರೆ ಆ ಹುಡುಗಿಗೆ ಅನ್ಯಾಯ ಆಗಿದ್ದಕ್ಕೆ ಸೇರ್ ತಿರ್ಸ್ಕೋತಂತ ಇಷ್ಟು ಕಷ್ಟ ಪಡಕತ್ತಿದಿ. ನಿನ್ ಜೊತೆ ನಾವ್ ಇಷ್ಟು ಮಾಡ್ಲಿಲ್ಲ ಅಂದ್ರೆ ಹೆಂಗವ? ಆಯ್ತು, ನೀ ಹೆಂಗ್ ಹೇಳ್ತಿ ಹಂಗ ಮಾಡ್ತೀವಿ. ಆತು, ಹೊತ್ತಾತವ, ಎಷ್ಟೊಂದು ಒಂದಾಗೈತೋ ಎರಡಾಗೈತೋ ಗೊತ್ತಿಲ್ಲ. ಮತ್ತ ಮನೆಗೆ ಹೋಗ್ತೀವ ಬಾ ಭಾಗ್ಯ, ರತ್ನಿ ಬರ್ಲಿ, ಹೋಗಂಬರಿ. ಮೀನಾ, ನಾವು ಹೋಗಿ ಬರ್ತೀವ. ಅಂದಂಗ ನೀನು ಹುಷಾರ್ ನೋಡು, ಆ ಸ್ಟೋರ್ ರೂಮ್ ಬಾಗ್ಲ ಒಳಗೆ ಚಿಲ್ಕ ಹಾಕೋ.
ನಾವು ಇಲ್ಲ, ನಾವು ಒಬ್ಬಾಕಿರ್ಲನ ಅಲ್ಲಿ ಹಿತ್ಲ ಕಡೆ, ಇದ್ರ ಕಿಟಕಿ ಕಡೆ ನಾ ಇರ್ತೀನಿ ತಗೋ, ನೀವು ಒಳಗೆ ಮಕ್ಕೋಬೇಕಿದ್ರ. ಅಯ್ಯೋ ಬ್ಯಾಡ್ರಿ, ಈಗ ಅವು ಓಸು ಅರಿವಿಲ್ದಂಗ ಬಿದ್ದಾವು, ಮುಂಜಾನೆ ಎಷ್ಟೊತ್ತಿಗೆ ಎದ್ದಾಳ್ತಾವ ಗೊತ್ತಿಲ್ಲ. ಇನ್ನೇ ನನಗೆ ಚಿಂತೆ ಇಲ್ಲ ತಗೋರಿ, ನಾನು ಆರಾಮ್ ನಿಶ್ಚಿಂತೆಗೆ ಮಕ್ಕೋತೀನಿ. ಮೀನಾ, ಆದ್ರೂ ಮೈ ಮರ್ತ ಮಕ್ಕೋಬೇಡ, ಹುಷಾರಿರು ನೋಡು. ಹೌದವ, ಯಾಕೆ ಬೇಕು, ನಿನ್ನ ಹುಷಾರ್ನ ನೀನು ಇದ್ಬಿಡು. ಆಯ್ತ್ರಿ, ನಾನು ಚಲೋತ್ನಿ ಬಂದೋಬಸ್ತ್ ಮಾಡ್ಕೊಂಡ ಮಕ್ಕೋತೀನಿ ತಗೋರಿ. ಬೆಳಗ್ಗೆ ಇಲ್ಲ ತಗೋರಿ, ಅವ್ರು ಈಗ ಬಿದ್ದಿರೋ ಹೊರತ ನೋಡಿದ್ರೆ ಮುಂಜಾನೆ ಎದ್ದೇಳೋದು, ಅದು ನಾವು ಹೋಗಿ ಎಬ್ಸಿದ್ರೆ ಎದ್ದಾಳ್ತಾರ ಅನ್ಸುತ್ತೆ ಬಹುಶಃ. ಆ ನಮ್ನೆ ಅರುಗೆಟ್ ಮಕ್ಕೊಂಡವಲ್ಲ, ಆ ಪ್ರಜ್ಞೆ ಇಲ್ದಂಗೆ ಅರುಗೆಟ್ ಬಿದ್ದಾವು. ಆಯ್ತು ತಗೋರಿ, ನಾಳೆ ಆತಗ ಹೊಲಕ್ಕೆ ಬಾ ಅಂತ ಹೇಳಿನ್ರಿ. ಆತಗ ರಾಜಾಗ ಆತಗ ಭಾಗ್ಯಕ್ಕನ್ ಕೊಟ್ಟಾಗ ಹೆಂಗೆ ಹೆಂಗೆ ಏನೇನು ಮಾಡಿ ನಡ್ಕೊಂಡಿದ್ನಲ್ಲ ಅಲ್ಲಿ ಬಾಯ್ ಬಿಡಿಸ್ತೀನಿ. ಆತಗ ಬಾಯ್ ಬಿಡಿಸ್ಬೇಕು. ಆಮೇಲೆ ನಾ ಒಂದೆರಡು ಫೋಟೋ ವಿಡಿಯೋ ತೆಗಿಯಕ್ಕೆ ನಿಮ್ಮ ಕೈಯಾಗ ಮೊಬೈಲ್ ಕೊಡ್ತೀನಿ, ನೀವು ಒಂಚೂರು ಅಲ್ಲಿ ಯಾರೋ ಒಬ್ರು ಚಲೋ ಹೊತ್ತಿಗೆ ವಿಡಿಯೋ ಮತ್ತು ಫೋಟೋ ತೆಗಿಬೇಕು ನೋಡ್ರಿ. ಅಯ್ಯ ಮೀನಾ, ವಿಡಿಯೋ ತೆಗಿಬೇಕು ಫೋಟೋ ತೆಗಿಬೇಕು ಹೌದಲ್ಲ? ನಾನಿಲ್ಲ ಅದೇನು ಎಕ್ಸ್ಪರ್ಟ್ ವಿಡಿಯೋಗ್ರಾಫರ್, ಅದ್ರ ಬಗ್ಗೆ ಚಿಂತೆ ಮಾಡಬೇಡ. ಯಾವ ಎಂಗಲ್ನಾಗ ಹೆಂಗ್ ಹೆಂಗ್ ತೆಗಿಬೇಕಂತ ಹೇಳ, ಹಂಗಂಗ ತೆಗಿತೀನಿ ನೋಡ್ಬೇಕಿದ್ರ. ಹೌದ್ರಿ ಯಾಕ್ರೆ, ಆಯ್ತು ಬರ್ರಿ. ಹಂಗಿದ್ರೆ ನಾಳೆ ಮುಂಜಾನೆಗ ನಾನು ನಿಮ್ಗೊಂದು ಫೋನ್ ಮಾಡ್ತೀನಿ, ಎಲ್ಲರೂ ಅಲ್ಲಿ ಹೊಲ ಕಡೆ ಬಂದ್ಬಿಡ್ರಿ, ನಾನು ಅದನ್ನ ಕರ್ಕೊಂಡು ಹಂಗೆ ಹೊಲ ಕಡೆ ಬರ್ತೀನಿ. ಆಯ್ತು ತಗೋರ್ವ, ನೀ ಫೋನ್ ಮಾಡಿ ಮುಂದಕ್ಕೆ ಹೋಗು, ನೀ ನಿನ್ನಿಂದ ನಾವು ಬೆನ್ನ ಹತ್ತಿ ಬಂದ ಬಿಡ್ತೀವಿ. ಹ್ಞೂ ಸರಿ, ಹೊತ್ತಾತು ಪಾಪ, ಹೋಮಕ್ಕ ಹೋಗ್ರಿ. ನೀನು ಹುಷಾರವ, ಬಿಟ್ಟು ಹೋಗಕ ಮನ್ಸಿಲ್ಲ. ನೀನ್ ನೋಡಿದ್ರೆ ಇಲ್ಲಿ ತಗೋ ಏನಾಗಲ್ಲ ಅಂತ ಧೈರ್ಯ ಕೊಡತ್ತಿ, ಆ ಧೈರ್ಯದ ಮೇಲೆನ ಹೊಂಟಿವಿ. ಆದ್ರೂ ಹೇಳ್ತ್ನಲ್ಲ, ನೀನು ಹುಷಾರ್ನ ನೀನಿರವ. ಆಯ್ತ್ರಿ, ನಾನೆಲ್ಲ ಹುಷಾರಿರ್ತೀನಿ. ಹೋಗ್ರಿ, ಕತ್ಲಾಗತ್ತ, ಹುಳ ಉಪ್ಪಡಿ ಕಾಲ ನೋಡ್ಕೊಂಡು ಹೋಗ್ರಿ. ಬ್ಯಾಟ್ರಿ ತಂದಿರಿಲ್ಲ? ಐತೈತಿ ಬ್ಯಾಟ್ರಿ ಐತೋ, ಎಲ್ಲಾರ ಕೈ ಒಂದೊಂದಂತ ಹಿಡ್ಕೊಂಡ್ ಬಂದಿದ್ವಿ, ಅದ ಇಲ್ಲಿ ಇಟ್ಟಿ ಕೇಳಿದ್ರಾಗ ಐತಿ ತಗೋ. ನೀವು ಹುಷಾರ್, ನೀವು ಒಳಗೆ ಬಾಗ್ಲ ಹೋಗಿ ನಾವು ಹೋಗಿ. ಹ್ಞೂ ಬರ್ಲ್ರಿ. ಹ್ಞೂ ಬರೀ Laxmiakka ಹೋದ್ಲಲ್ಲ, ಬರೀ ಹೊರಗ ನೋಡಿದ್ರೆ ಈ ಮಳಿ ಇದಕ್ಕ ಥಂಡಿ ಗಾಳಿ ನಡಗದ ನಡಗಂಗ ಐತಿ. ಬೆಚ್ಚ ಒಂದ್ ನಾಲ್ಕು ಕೌದಿ ಹಾಕೊಂಡ್ ಮಕ್ಕೊಂಡ್ರೆ ಬೆಳಕ ತನಕ ಎದ್ದೇಳಲ್ಲ ನೋಡು, ಮಸ್ತ್ ಇರತ್ತ. ಬರ್ರಿ ಬರ್ರಿ. ಎಲ್ಲರಿಗೂ ನಮಸ್ಕಾರ ರೀ. ಅಲ್ರಿ, ಎಲ್ಲಾರು ನನ್ನ ಚಾನಲ್ ಹೊಸ್ದಾಗಿ ಏನ್ ನೋಡಾತಿರಲ್ಲ, subscriber ಮಾಡ್ಕೊಳ್ಳಾರ್ದಂಗ ಹಂಗ ನೋಡ್ಕೊಳಕತ್ತೀರಿ. ಈ ಹಿಂದೆಲ್ಲ ಮಾಡ್ಕೊಂಡವ್ರಿಗೆಲ್ಲರಿಗೂ ಲಕ್ಷ್ಮಕ್ಕನ ಕಡೆಯಿಂದ ನಮಸ್ಕಾರ ರೀ. ನೋಡ್ಕೊಂಡು ಮಾಡಿದವರೆಲ್ಲರೂ ಹಂಗ ಒಂದು ಲೈಕ್ ಒತ್ತಲ್ರಿ. ಆಮೇಲೆ ಏನೇನ ಹೆಂಗೈತೆ ನಮ್ ಕತಿ ಅಂತಂದು ಕಾಮೆಂಟ್ ಮಾಡಂಗಿಲ್ರಿ ನೀವು. ಹಂಗ ನೋಡ್ತೀರಿ, ಫೋನ್ ಮುಚ್ಚಿಟ್ಬಿಡ್ತೀರಿ, ನಂಗೂ ಬೇಜಾರಾಗತ್ತ. ಒಂದೆರಡು ಮಂದಿ ಹಾಕ್ತಾರ್ರಿ, ಇನ್ನೊಂದ್ ವಿಡಿಯೋ ಹಾಕ್ರಿ, ಇನ್ನ ಮೂರ್ ಹಾಕ್ರಿ, ನಾಲ್ಕು ಹಾಕ್ರಿ ಅಂತ ಹೇಳ್ತಾರಿ. ಬರೀ ಒಬ್ರು ಹೇಳಿದ್ರೆ ನಮ್ಗೆ ಹಾಕಕ್ ಹೆಂಗ್ ಮನ್ಸ್ ಬರತ್ರಿ? ನಾವು ಎಷ್ಟು ಕಷ್ಟಪಟ್ಟು ಮಾಡಿರ್ತೀವಿ ಹೋದಿಲ್ರಿ. ಮತ್ತೆ ನೀವು ಎಲ್ಲರೂ ಜಗ್ಗಿ ಮಂದಿ ಇನ್ನೊಂದ್ ಹಾಕು ಅಂದ್ರೆ ನಮಗೂ ಒಂಚೂರು ಖುಷಿ ಬರತ್ರಿ, ಅವಾಗ ಹಾಕ್ಬೇಕು ಅನ್ಸತ್ರಿ. ನಾವು ಅವಾಗ ಕಷ್ಟಪಟ್ಟು ಆದ್ರೂ ಚಿಂತಿಲ್ಲ, ಪಾಪ ಅವ್ರು ಇಷ್ಟಪಟ್ಟು ನೋಡಾತರ ಹಾಕ್ಬೇಕು ಅನ್ಸತ್ರಿ. ಅದಕ್ಕೆ ನೀವೆಲ್ಲರೂ ಸೇರಿ ಜಗ್ಗಿ ಮಂದಿ ಹಾಕಿದ್ರ ನಾವು ಕಷ್ಟಪಟ್ಟಾದ್ರೂ ಹಾಕ್ತೀನಿ. ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ್ರಿ, ನಾ ಎಲ್ಲ ಹಾಕ್ತೀನಿ. ಆದ್ರೆ ಈಗ ಏನ್ ಹೊಸದಾಗಿ ನಮ್ ಚಾನಲ್ subscriber ಮಾಡ್ಕೊಳ್ಳಾರ್ದಂಗ ಹಂಗ ಏನ್ ನೋಡಾಕತ್ತೀರಲ್ರಿ, ದಯವಿಟ್ಟು ಎಲ್ಲರೂ subscriber ಮಾಡ್ಕೊಂಡ್ ನೋಡ್ರಲ್ಲ, ಅಂದ್ರ ನಾ ಹಾಕೋ ವಿಡಿಯೋ ಮತ್ತೆ ನಿಮಗ್ ಬಂದ್ ಮುಟ್ಟತ್ತ ನೋಡಕ್ಕಾಗತ್ತ. ಆತ್ರಿ, subscriber ಮಾಡ್ಕೊಂಡು ಆಲ್ ಅಂತ ಒತ್ರಿ ಬೆಲ್ ಬಟನ್ ಇಲ್ರಿ.